Hi friends, welcome back to PallaviPrapancha. ನಾನು ಹಿಂದಿನ ವಿಡಿಯೋದಲ್ಲಿ ಕಾಡರಿಶಿನ ಅಥವಾ ಗಂಧ ಅರಿಶಿಣವನ್ನು ಹೇಗೆ ಮಾಡೋದು ಅಂತ ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಈ ವಿಡಿಯೋದಲ್ಲಿ ನಾನು ನಿಮಗೆ ಅದನ್ನು ಹೇಗೆ ಯೂಸ್ ಮಾಡೋದು, ಅದರಿಂದ ಏನು ಉಪಯೋಗ ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋವನ್ನು ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಕಾಡರಿಶಿನ ಅಥವಾ ಗಂಧ ಅರಿಶಿಣವನ್ನು ಹೇಗೆ ಮಾಡೋದು ಅಂತ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ.
ಇವಾಗ ಹೇಗೆ ಯೂಸ್ ಮಾಡೋದು ಅಂತ ನಿಮಗೆ ತಿಳಿಸ್ಕೊಡ್ತೀನಿ.
ಯಾರೆಲ್ಲ ನೋಡಿಲ್ಲ ಅದನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕನ್ನು ಸೆಂಡ್ ಮಾಡಿರ್ತೀನಿ, ನೋಡಿ.
ನೋಡಿ, ನಾನು ಒಂದು ಕಪ್ಪು ನೀರನ್ನು ತೊಗೊಂಡಿದ್ದೀನಿ. ನೀರು ಚೆನ್ನಾಗಿ ಕುದಿಸ್ಕೋಬೇಕು ಫಸ್ಟು. ಈ ಕಾಡರಿಶಿನ ದೇಹ ನಮ್ಮ ನಮ್ಮ ದೇಹದಲ್ಲಿ ತುಂಬ ಹೀಟ್ ಆದರೆ ಈ ಕಾಡರಿಶಿನವನ್ನು ಮಾಡ್ಕೊಂಡು ಕುಡಿಬೋದು. ಅಥವಾ ನಾವು ಕಡ್ದ ಮಜ್ಜಿಗೆ ಅಂತ ಹೇಳ್ತೀರ ಹೇಳ್ತೀವಲ್ಲ, ಅಥವಾ ನೀರು ಮಜ್ಜಿಗೆ ಅಂತ ಹೇಳ್ತೀವಲ್ಲ, ಅದಕ್ಕೆ ಹಾಕ್ಕೊಂಡು ಕುಡಿದ್ರೂ ಬರುತ್ತೆ. ಇದು ದೇಹಕ್ಕೆ ತಂಪನ್ನು ನೀಡುತ್ತೆ. ಈ ಪೌಡ್ರನ್ನು ನಾವು ಎಷ್ಟು ವರ್ಷ ಇಟ್ಟರೂ ಹಾಳಾಗೋದಿಲ್ಲ. ನೋಡಿ, ನೀರು ಕುದೀತಾ ಇದೆ. ನಾನು ಇಷ್ಟೇ ಕಾಡರಿಶಿನ ಪೌಡ್ರನ್ನು ತೊಗೊಂಡಿದ್ದೀನಿ, ಇಷ್ಟೇ ಸಾಕಾಗತ್ತೆ. ಯಾಕಂದರೆ ಇದನ್ನೇ ತುಂಬ ಹಾಕಿಬಿಟ್ರೆ ಇದು ತುಂಬ ದಪ್ಪ ಆಗಿಬಿಡತ್ತೆ. ಇದನ್ನು ನೀರಿಗೆ ಹಾಕೋ ತನಕ ಅದು ತುಂಬ ದಪ್ಪ ಆಗಿರೋದ್ರಿಂದ ಸ್ವಲ್ಪ ಸ್ವಲ್ಪನೇ ತೊಗೋಬೇಕು. ನೋಡಿ, ಇದಕ್ಕೆ ನಾನು ಒಂದು ಸ್ವಲ್ಪ ನೀರು ಹಾಕಿ ಕರ್ಡ್ಕೋತೀನಿ, ಮಿಕ್ಸ್ ಮಾಡ್ಕೋತೀನಿ. ಗಂಟಿರಬಾರ್ದು. ನೀವು ಬಿಸಿ ನೀರಿಗೆ ಹಾಕಿಬಿಟ್ರೆ ಅದು ಗಂಟಾಗತ್ತೆ. ಅದಕ್ಕೆ ಫಸ್ಟು ತಣ್ಣೀರಲ್ಲೇ ನಾವು ಮಿಕ್ಸ್ ಮಾಡ್ಕೋಬೇಕು. ನೀವು ನೀರು ಹಾಕು ಹಾಕಿಟ್ಟು ಒಂದು ಎರಡು ನಿಮಿಷ ಆದಮೇಲೆ ಹಿಂಗೆ ಕರಡಿದ್ರು ಮಿಕ್ಸ್ ಮಾಡಿದ್ರು ಬರುತ್ತೆ, ನೀಟಾಗಿ ಮಿಕ್ಸ್ ಆಗುತ್ತೆ. ನೋಡಿ, ನೀರು ಚೆನ್ನಾಗಿ ಕುದೀತಾ ಇದೆ, ಬಿಸಿ ಬಂದಿದೆ. ಇದಕ್ಕೆ ನಾನು ಸಕ್ಕರೆಯನ್ನು ಆ್ಯಡ್ ಮಾಡ್ಕೋತೀನಿ. ನೀವು ಸಕ್ಕರೆ ಬೇಡ, ಬೆಲ್ಲವನ್ನು ಬೇಕಾದರೂ ಹಾಕ್ಬೋದು. ನಾನು ಸಕ್ಕರೆಯನ್ನು ಹಾಕ್ತಾಯಿದ್ದೀನಿ. ನಾನು ಒಂದು ಲೋಟ ನೀರು ತೊಗೊಂಡ್ರಿಂದ ಎರಡು ಸ್ಪೂನಷ್ಟು ಅಥವಾ ಎರಡೂವರೆ ಸ್ಪೂನಷ್ಟು ಸಕ್ಕರೆಯನ್ನು ಹಾಕ್ತೀನಿ. ನಿಮ್ಗೆ ಯಾವ ಥರ ಸ್ವೀಟ್ ಬೇಕೋ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ನಾನು ಸ್ವಲ್ಪ ಸ್ವೀಟ್ ಕಡಿಮೆನೇ ಹಾಕೋತೀನಿ. ನಾನು ಎರಡು ಸ್ಪೂನ್ ಸಕ್ಕರೆಯನ್ನು ಹಾಕ್ಕೊಂಡಿದ್ದೀನಿ.
ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಇದನ್ನು ಬಿಸಿಲಲ್ಲಿ ಕೆಲಸ ಮಾಡಲ್ಲ ಬರ್ತಾರಲ್ಲ, ಆವಾಗ ಒಂದು ಅರ್ಧ ಗಂಟೆ ಮುಂಚೆ ಮಾಡಿಟ್ಕೊಂಡು ಕುಡಿದ್ರೆ ತುಂಬ ಕೋಲ್ಡಾಗಿರುತ್ತೆ, ಕುಡಿಲಿಕ್ಕೂ ಚೆನ್ನಾಗಾಗತ್ತೆ. ಇದರಿಂದ ಮಣ್ಣಿ ಕೂಡ ಮಾಡ್ತಾರೆ. ಮಣ್ಣಿ ಅಂದರೆ ಕೆಲವರಿಗೆ ಗೊತ್ತಾಗಿಲ್ಲ ಅಂದರೆ ಹಲ್ವಾ ಕೂಡ ಮಾಡ್ತಾರೆ. ಇದರಿಂದ ಪೌಡ್ರ್ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಬೇಕಾಗತ್ತೆ ಇದಕ್ಕೆ ಹಲ್ವಾ ಮಾಡೋದಿದ್ರೆ. ನೋಡಿ, ಸಕ್ಕರೆ ಎಲ್ಲ ಕರಡಿದೆ. ಇವಾಗ ನಾನು ಮಿಕ್ಸ್ ಮಾಡ್ಕೊಂಡು ಇಟ್ಟಿರುವಂತಹ ಕಾಡರಿಶಿನ ಪೌಡರ್ ಅಥವಾ ಗಂಧ ಅರಿಶಿನ ಪೌಡರನ್ನು ಹಾಕ್ತೀನಿ. ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡಿದ್ದೀನಿ. ಇವಾಗ ಪಟ್ ಅಂತ ಬೇಗ ಈ ಥರ ಮಿಕ್ಸ್ ಮಾಡಬೇಕು, ಇಲ್ಲಾಂದರೆ ಗಂಟಾಗ್ಬಿಡತ್ತೆ. ನೀವು ನೋಡ್ತಾ ಇರ್ಬೋದು, ಆಲ್ರೆಡಿ ದಪ್ಪ ಆಗಲಿಕ್ಕೆ ಬಂದುಬಿಡ್ತು. ಇದನ್ನು ಒನ್ ಜಸ್ಟ್ ಒಂದು ಸಲ ಕುದಿ ಬಂದರೆ ಸಾಕು. ತುಂಬ ಹೊತ್ತು ಕುದಿಸಿದ್ರೆ ಇದು ತುಂಬ ಗಟ್ಟಿ ಆಗ್ಬಿಡತ್ತೆ. ತಣದಾಗ ಕುಡಿಲಿಕ್ಕೆ ಬರಲ್ಲ, ತಿನ್ನೋಕ್ಕಾಗ್ಬಿಡತ್ತೆ. ಅದಕ್ಕೆ ಸ್ವಲ್ಪನೇ ಪೌಡ್ರನ್ನು ಹಾಕೋದು. ನೋಡಿ, ಈ ಹದದಲ್ಲಿ ಇದ್ದರೆ ಸಾಕು. ಇದು ತಣ್ಣ ಆದಮೇಲೆ ದಪ್ಪ ಬರತ್ತೆ. ನೋಡಿ, ಈ ಹದದಲ್ಲಿ ಇದ್ದರೆ ಸಾಕು. ಇದು ತಣ್ಣ ಆದಮೇಲೆ ದಪ್ಪ ಆಗತ್ತೆ. ಈ ಪೌಡ್ರನ್ನು ತುಂಬ ಮಾಡಿ ಮಾ ಸೇಲ್ ಕೂಡ ಮಾಡ್ತಾರೆ. ಇದು ಕೆ ಜಿಗೆ ತೌಸಂಡ್ ರುಪೀಸ್ ಇರುತ್ತೆ. ಪೇಟೆ ಕಡೆ ಎಲ್ಲ ಸಿಗೋದಿಲ್ವಲ್ಲ, ಅದಕ್ಕೆ ಹಳ್ಳಿ ಕಡೆಯಿಂದ ತರಿಸ್ಕೋತಾರೆ. ನೋಡಿ, ನಾನು ಗ್ಯಾಸ್ ಆಫ್ ಮಾಡಿದ್ದೀನಿ. ಇಷ್ಟು ಥಿಕ್ನೆಸ್ ಇದ್ದರೆ ಸಾಕು. ತಣ್ಣಗಾದಮೇಲೆ ಯಾವ ಥರ ಬರುತ್ತೆ ಅಂತಲೂ ತೋರಿಸ್ಕೊಡ್ತೀನಿ, ಎಷ್ಟು ದಪ್ಪ ಆಗುತ್ತೆ ಅಂತ ಕೂಡ ತೋರಿಸ್ಕೊಡ್ತೀನಿ.
ನೋಡಿ, ತಣದ ಮೇಲೆ ಎಷ್ಟು ದಪ್ಪ ಆಗಿದೆ ಅಂತ ನೋಡಿ. ಬಿಸಿ ಇದ್ದಾಗ ಹೇಗಿತ್ತಲ್ಲ, ಇದು ಇವಾಗ ಇದು ತಣದಿದೆ, ಯಾವ ಥರ ಆಗಿದೆ ನೋಡಿ, ಎಷ್ಟು ದಪ್ಪ ಬಂದಿದೆ. ಇಷ್ಟು ದಪ್ಪ ಇದ್ದರೆ ಸಾಕು ಕುಡಿಲಿಕ್ಕೆ. ಇದಿಷ್ಟೇ ದಪ್ಪ ಕೂಡ ಇರಬೇಕು, ತುಂಬ ತೆಳ್ಳಗಿದ್ರೂ ಚೆನ್ನಾಗಾಗಲ್ಲ.
ಬೇಕಿದ್ದರೆ ಇದಕ್ಕೊಂದು ಲೋಟ ಹಾಲು ಕೂಡ ಹಾಕ್ಕೊಂಡು ಕುಡಿಬೋದು ಇಷ್ಟ ಆದರೆ. ಹೀಗಿದ್ರೂ ಚೆನ್ನಾಗಾಗತ್ತೆ, ಹಾಲು ಹಾಕ್ಕೊಂಡು ಕುಡಿದ್ರೂ ಚೆನ್ನಾಗಾಗತ್ತೆ.
ನೋಡಿದ್ರಲ್ಲ ಫ್ರೆಂಡ್ಸ್, ಕಾಡರಿಶಿನವನ್ನು ಹೇಗೆ ಯೂಸ್ ಮಾಡಬೇಕು ಮತ್ತು ಅದರಿಂದ ಪ್ರಯೋಜನ ಏನೇನು ಅಂತ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್, ಕಾಮೆಂಟ್, ಶೇರ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆಯಿತಾ? Thank you.